ಎಲ್ಲಿಗೆ ಸರ್? ಸರಿ, ಬನ್ನಿ ಸರ್.
ಕೂಗಿ ಕೂಗಿ ಕರೆಯುತ್ತಿರೋ ಕಣ್ಣ ಹನಿಯ ದನಿ ಕೇಳದೆ ಮಂಡಿ ಊರಿ
ಇದೇನಾ ಸರ್?
ಮನದ ನೋವು ಮನ ಮುಟ್ಟದೆ ಕೈಯ ಮುಗಿವೇನ ಹೇಗಾದರೂ ನೀ ನನ್ನ ಜೊತೆ.
ಸರ್, 30. ಬೆಳಗ್ಗೆಯಿಂದ 30 ರೂಪಾಯಿ ಡ್ಯೂಟಿ ಮಾಡಿದ್ದೀನಿ, ಇನ್ನೂ ಒಂದು ಡ್ಯೂಟಿ ಬಿದ್ದಿಲ್ಲ. ದೇವ್ರೇ, ಹಿಂಗಾದ್ರೆ ಹೆಂಗಪ್ಪ ನನ್ನ ಜೀವನ? ಬೆಳಗ್ಗೆಯಿಂದ ಕಾದಿದ್ಕೋ ಹೆಂಗೋ ಒಳ್ಳೆ ಡ್ಯೂಟಿ ಕೊಟ್ಟ ಭಗವಂತ. ಈ ಡ್ಯೂಟಿ ಮಾಡಿದರೆ ಹೆಂಗೋ ಸಂಜೆ ರೇಷನ್ ತಗೊಂಡೋಗಿ ದುಡ್ಡಾಗುತ್ತೆ. ಹಲೋ.
ಹಲೋ, ಎಲ್ಲಿದ್ಯಪ್ಪ?
ಸರ್, ಬಂದೆ ಸರ್. ಎಲ್ಲಿದ್ದೀರಾ ಸರ್? ಹಾಂ ಸರ್, ಬಂದೆ ಸರ್. 10 ನಿಮಿಷ ಸರ್, ಬಂದೆ ಸರ್.
ಬೇಗ ಬಾರಪ್ಪ, ಆಯ್ತು, ಒಂಚೂರು ಲೇಟ್ ಮಾಡ್ಬೇಡ, ಬೇಗ ಬಾರೋ. ಸರಿ ಸರಿ, ಆಯ್ತು, ಬೇಗ ಬಾ.
ಹಾಂ ಸರ್.
ಎಲ್ಲಣ್ಣ, ಆಟೋ ಬುಕ್ ಮಾಡಿ ಅಲ್ಲಿ ಇಷ್ಟೊತ್ತಾಯ್ತು, ರೋಡಿಗೆ ಬಂದು ನಿಂತಿದ್ದೀವಿ, ಇನ್ನೂ ಬಂದಿವಲ್ಲ ಅಣ್ಣ ಅವನು.
ಅವನ ಅಮ್ಮನ್ ಮಾಡ್ತೀನಿ ಇರು ಫೋನ್.
ಮಾಡೋಣ ಜಲ್ದಿ.
ಹಲೋ, ಎಲ್ಲಿದೆಯೋ? ಇನ್ನು ಎಷ್ಟೊತ್ತು ಹೇಳು, ಎಷ್ಟೊತ್ತು? ಈಗ ಕ್ಯಾನ್ಸಲ್ ಮಾಡೋಣ ಹೇಳು, ಎಷ್ಟೊತ್ತು ಬೇಕಾ ಕಾಯಕ್ ನಿಮ್ನ? ಅಲ್ಲೇ 5 ನಿಮಿಷ ಅಂದ್ರೆ ಎಷ್ಟೊತ್ತಾಯ್ತು? ಏ, ಬೇಗ ಬಾರೋ ರೋಡ್.
ಬಂದೆ ಸರ್, 5 ನಿಮಿಷ ಸರ್. ದಯವಿಟ್ಟು ಕ್ಯಾನ್ಸಲ್ ಮಾಡ್ಬಿಡಿ ಸರ್. ಬಂದೆ ಸರ್, ಇಲ್ಲೇ 5 ನಿಮಿಷ ಸರ್, ಬಂದೆ.
ಸೊ ಇವನೆಲ್ಲ ಇನ್ನೂ ಬರ್ಲಿವಲ್ಲ, ಅವನ ಅಮ್ಮನ್ ಫೋನ್ ಮಾಡ್ತೀನಿ ಇರು. ಏ, ಎಲ್ಲಿದೆಯೋ? ಇನ್ 2 ನಿಮಿಷ ಟೈಮು, ಬಂದ್ರೆ ಬಾ, ಬರ್ದವ್ರು ಕ್ಯಾನ್ಸಲ್ ಮಾಡಾಕ್ತೀನಿ, ಹೋಗೋ.
ಇಲ್ಲ ಸರ್, ನಿಮ್ಮ ಲೊಕೇಶನ್ ಹತ್ರನೇ ಇದ್ದೀನಿ ಸರ್. ಇನ್ನೇನು 300 ಮೀಟರ್ ಸರ್, ಅಷ್ಟೇ ಸರ್. ಬಂದೆ ಸರ್. ದಯವಿಟ್ಟು ಕ್ಯಾನ್ಸಲ್ ಮಾಡ್ಬಿಡಿ ಸರ್. ಸರ್, 3 ಕಿಲೋಮೀಟರಿಂದ ಬಂದಿದ್ದೀನಿ ಸರ್. ಇಲ್ಲೇ ಬಂದೆ ಸರ್, ಕ್ಯಾನ್ಸಲ್ ಮಾಡ್ಬಿಡಿ ಸರ್, ಪ್ಲೀಸ್ ಸರ್.
ಕೊಡು ಬೇಕಾ ನಿಂಗೆ ಕೇಳಿ ತಗೋ, ನನ್ನ ಜೀವ ನೀಡುವೆನು ನಿನ್ನ ಬೆಳಕ.
ದಯವಿಟ್ಟು ಡ್ಯೂಟಿ ಕ್ಯಾನ್ಸಲ್ ಮಾಡಿಬಿಡ್ತಾರೆ ಅನ್ನೋ ಭಯದಲ್ಲಿ ಯಾರು ಇಷ್ಟು ಗಾಬರಿಯಾಗಿ ಗಾಡಿ ಓಡಿಸ್ಬೇಡಿ. ನಿಮ್ಮನ್ನೇ ನಂಬ್ಕೊಂಡು ಮನೇಲಿ ಅಪ್ಪ, ಅಮ್ಮ, ಹೆಂಡತಿ, ಮಕ್ಕಳು ಎಲ್ಲ ಕಾಯ್ತಾ ಇರ್ತಾರೆ. ಒಂದು ಡ್ಯೂಟಿ ಇಲ್ಲ ಅಂದ್ರೆ ಮತ್ತೆ ಇನ್ನೊಂದು ಡ್ಯೂಟಿ ಬರುತ್ತೆ. ಜೀವ ಹೋಗ್ಬಿಟ್ರೆ ಮತ್ತೆ ಆ ಜೀವ ವಾಪಸ್ ಬರಲ್ಲ. ನಮ್ ಗಾಬರಿಯಿಂದ ಮುಂದೆ ಬರೋರ್ಗು ಈ ತರ ಅನಾಹುತಗಳು ಆಗೋದ್ ಬೇಡ. ಪ್ಯಾಸೆಂಜರ್ಸ್ಗೆ ಹೇಳೋದೇನಪ್ಪಾ ಅಂದ್ರೆ, ನೀವು ಸ್ವಲ್ಪ ಡ್ರೈವರ್ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡು ಸ್ವಲ್ಪ ವೆಯ್ಟ್ ಮಾಡಿ. ಯಾಕಂದ್ರೆ ಬೆಂಗಳೂರಲ್ಲಿ ಟ್ರಾಫಿಕ್ ಒಂದೇ ಸಮ ಇರಲ್ಲ. ನೀವು ಅರ್ಜೆಂಟ್ ಮಾಡಿಲ್ಲ ಅಂತಂದ್ರೆ ಈ ತರ ಅನಾಹುತಗಳನ್ನ ಎಷ್ಟೋ ತಪ್ಪಿಸ್ಬೋದು. ಅವ್ರುಗಳಿಗೂ ಒಂದ್ ಜೀವ ಇದೆ, ಒಂದ್ ಫ್ಯಾಮಿಲಿ ಇದೆ. ಅವ್ರಿಗೇನಾರು ಆದ್ರೆ ಇಡೀ ಫ್ಯಾಮಿಲಿ ಬೀದಿಗೆ ಬಂದ್ಬಿಡುತ್ತೆ. ದಯವಿಟ್ಟು ಎಲ್ಲಾ ಡ್ರೈವರ್ಗೂ ಬೆಲೆ ಕೊಡಿ.